ಎಸ್, ಇವತ್ತು ನಮ್ಮ ಜೊತೆ ಎಂ ಲಕ್ಷ್ಮಣ್ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಸರ್, ಏನು ಈಗ ಸ್ಮಾರ್ಟ್ ಮೀಟರ್ ಬಗ್ಗೆ ಬಿ ಜೆ ಪಿಯ ಒಬ್ಬರು ಏನು ಮಾಜಿ ಉಪಮುಖ್ಯಮಂತ್ರಿ ಆದಂತಹ ಅಶ್ವಥ್ ನಾರಾಯಣ್ ಅವರು ಅವರು ಅದನ್ನು ಮೊದಲಿಂದನೂ ಕೂಡ ಅಪೋಸ್ ಮಾಡಿಕೊಂಡೇ ಬರ್ತಾ ಇದ್ದಾರೆ. ಇದರಿಂದ ಜನರಿಂದ ಕಾಂಗ್ರೆಸ್ ಸರ್ಕಾರ ಲೂಟಿ ಮಾಡ್ತಾ ಇದೆ ಅಂತ ಹೇಳಿಕೆ ಕೊಟ್ಟು ಅವರು ಅದನ್ನು ಅಪೋಸ್ ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಅಲ್ಲಲ್ಲ, ಅಶ್ವಥ್ ನಾರಾಯಣ ಅವರು ಯಾವ ಪಾರ್ಟಿಯವರು? ಬಿ ಜೆ ಪಿಯವರಲ್ವಾ? ಈ ಯೋಜನೆ ತಗೊಂಬಂದಿದ್ದೆ ಯಾರು? ಕೇಂದ್ರ ಸರ್ಕಾರದ ಬಿ ಜೆ ಪಿ ಸರ್ಕಾರ ತಂದಂಥ ಯೋಜನೆ ಇದು. ಇಡೀ ದೇಶಾದ್ಯಂತ ಇಪ್ಪ ಇಪ್ಪ ಇಪ್ಪತ್ತೆಂಟು ರಾಜ್ಯ, ಒಂಬತ್ತು ಯೂನಿಯನ್ ಟೆರಿಟರಿಗಳಲ್ಲಿ ಅನುಷ್ಠಾನ ಮಾಡಿಸುವಂಥ ಕೆಲಸವನ್ನು ಅವರೇ ಮಾಡಿದ್ದಾರೆ. ಸೆಂಟ್ರಲ್ ಎಲೆಕ್ಟ್ರಿಸಿಟಿ ರೆಗ್ಯುಲೇಟರಿ ಆ್ಯಕ್ಟ್ ಅಂತ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಾನೂನು ಚೇಂಜ್ ಮಾಡಿ ಈ ಕಳವು ಮತ್ತು ಲೀಕೇಜ್ ಆಗುವಂಥದ್ದಕ್ಕೆ, ಕದಿಯುವಂಥದ್ದಕ್ಕೆ, ಇದೆಲ್ಲ ತಡೆಗಟ್ಟುವಂಥದ್ದು ಸ್ಮಾರ್ಟ್ ಮೀಟ್ರ್ ಬೇಕು ಅನ್ನುವಂಥ ಉದ್ದೇಶದಿಂದ ಪ್ರೀಪೇಯ್ಡು ಪೋಸ್ಟ್ ಪೇಯ್ಡ್ ಮಾಡುವಂಥದ್ದಕ್ಕೆ ಅವಕಾಶವನ್ನು ಕಲ್ಪಿಸಿ ಸ್ಮಾರ್ಟ್ ಮೀಟ್ರ್ ಕಾನ್ಸೆಪ್ಟನ್ನ ತಗೊಂಬಂದಿದ್ದೆ ಅವರು, ನಾವಲ್ಲ. ಕೇಂದ್ರ ಸರ್ಕಾರ ಡೈರೆಕ್ಷನ್ಸ್ ಇದೆ, ಅದ್ರ ಬೇಸಿಸ್ ಮೇಲೆ ನಾವು ಸ್ಮಾರ್ಟ್ ಮೀಟರ್ನ ಅಳವಡಿಸುವಂಥದ್ದಕ್ಕೆ ಒಂದು ಪ್ರಾಯೋಗಿಕವಾಗಿ ಚಾಲನೆ ಕೊಡುವಂಥದ್ದಕ್ಕೆ ವಿಘ್ನ ತರುವಂಥ ಕೆಲಸವನ್ನು ಮಾಡ್ತಾರೆ. ಯಾಕೆ ಮಾಡ್ತಾವ್ರೆ ಅಶ್ವಥ್ ನಾರಾಯಣ ಅವರು ಅಪೋಸಿಷನ್ ಅನ್ನುವಂಥದ್ದು? ಅಶ್ವಥ್ ನಾರಾಯಣ ಅವ್ರನ್ನ ಕೇಳಬೇಕು ನೀವು. ಅಶ್ವಥ್ ನಾರಾಯಣರವರ ಬಿನಾಮಿ ಕಂಪನಿ ಏನು ಅದನ್ನು ರಿಜೆಕ್ಟ್ ಆಯಿತು, ಮಾನದಂಡಗಳನ್ನು ಅನುಸರಿಸದೇ ಇದ್ದಿದ್ದರಿಂದ, ಮಾನದಂಡಗಳ ವ್ಯಾಪ್ತಿನಲ್ಲಿ ಬರದೇ ಇದ್ದಿದ್ದರಿಂದ, ಅವರ ಯಾವುದೋ ಒಂದು ಕಂಪ್ನಿ ಟೆಂಡರ್ಗೆ ಹಾಕ್ಕೊಂಡಿದ್ರು, ಅದು ಸಿಗದೇ ಇದ್ದಿದ್ದಕ್ಕೆ ಇವರು ಇಲ್ಲ ಸಲ್ಲದ ಆರೋಪಗಳನ್ನು, ಬೇಸ್ಲೆಸ್ ಅಲಿಗೇಷನ್ಸ್ ಅಂತ ಏನು ನಾವು ಕರಿತೀವಿ, ಸುಳ್ಳನ್ನೇ ಹೇಳುವಂಥದ್ದು, ಬರೀ ಸುಳ್ಳು ಹೇಳುವಂಥದ್ದು. ಒಂಬೈನೂರು ರೂಪಾಯಿ ಸ್ಮಾರ್ಟ್ ಮೀಟ್ರ್ ಸಿಗ್ತದೆ ಬೇರೆ ಕಡೆ, ಆಯಿತು ತಗೊಂಬರಪ್ಪ, ಅದು ಯಾವ ಕಂಪ್ನಿ ಅವನು, ಯಾರ ಒಂಬೈನೂರು ರೂಪಾಯಿ ಒಂದು ಸ್ಮಾರ್ಟ್ ಮೀಟ್ರ್ ಕೊಡ್ತಾನೆ ಕರ್ನಾಟಕದಲ್ಲಿ, ಕರ್ಕೊಂಬ ಅವನಿಗೆ ಕೊಡೋಣ ನಾವು, ಅವನಿಗೆ ಕೊಡ್ತೀವಿ ಕರ್ಕೊಂಬರಪ್ಪ. ಅಶ್ವಥ್ ನಾರಾಯಣ ಅವರೇ, ನೀವು ಎಲ್ಲಿ ಯಾರು ಒಂಬೈನೂರು ರೂಪಾಯಿಗೆ ಅಳವಡಿಸ್ತಾವ್ರೆ ಅವ್ರಿಗೆ ಕೊಡ್ತೀವಿ, ದಯಮಾಡಿ ಕರ್ಕೊಂಬನ್ನಿ. ಇದು ಕೇಂದ್ರ ಸರ್ಕಾರದ ಯೋಜನೆ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. Union power minister Manohar Lal Khattar ಅವರು ಇಪ್ಪತ್ತ್ಮೂರನೇ ತಾರೀಕು ಮೊನ್ನೆ ಕರ್ನಾಟಕಕ್ಕೆ ಬಂದು ವಾರ್ನ್ ಮಾಡಿಬಿಟ್ಟು ಹೋಗ್ಯಾರೆ, ನೀವು ಮೂರು ತಿಂಗಳ ಒಳಗಡೆ ಈ ಸ್ಮಾರ್ಟ್ ಮೀಟ್ರನ್ನ ಕಾರ್ಯಯೋಜನೆ ಅನುಷ್ಠಾನ ಮಾಡಲಿಲ್ಲ ಅಂದರೆ ನಾವು ನಿಮಗೆ ಕೊಡುವಂಥ ಸಬ್ಸಿಡಿ, ಎಲೆಕ್ಟ್ರಿಸಿಟಿ ಅವೆಲ್ಲ ಕಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗ ಅದನ್ನು ಮಾಡಬೇಕಾ ಬೇಡವಾ ನಾವು? ಇದರಲ್ಲಿ ದೊಡ್ಡ ಹಗರಣ, ಹದಿನೈದು ಸಾವಿರದ ಆರುನೂರ ತೊಂಬತ್ತೆಂಟು ಕೋಟಿ ಹಗರಣ ಅಂತ ಏನು ಬಾ ಬಾಯಿಗೆ ಬಂದಂಗೆಲ್ಲ ಹುಚ್ಚುಚ್ಚುನ್ ಥರ ಹೇಳ್ಕೊಂಡು ತಿರುಗಾಡುವಂಥ ಕೆಲಸವನ್ನು ಮಾಡ್ತಾವ್ರೆ. ಹದಿನೈದು ಸಾವಿರದ ಆರುನೂರ ತೊಂಬತ್ತೆಂಟು ಕೋಟಿ ಎಲ್ಲಿ ಹಗರಣ ಆಗಿದೆ ಹೇಳ್ರಿ, ಯಾವ್ದಾನ ಒಂದು ಪೀಸ್ ಆಫ್ ಪೇಪರ್ ಹೇಳಿ. ಇನ್ನು ಟೆಂಡರೇ ಕರೆದಿಲ್ವಲ್ಲ ನಾವು, ಆ ಕಾಂಟ್ರಾಕ್ಟೇ ಅಲಾಟ್ ಮಾಡಿಲ್ವಲ್ಲ. ಹದಿನೈದು ಸಾವಿರ ಹಗರಣ ಅಂತ ಹೆಂಗೆ, ಹದಿನೈದು ಸಾವಿರ ಕೋಟಿ ಹಗರಣ ಅಂತ ಹೆಂಗೆ ಹೇಳ್ತೀರಿ? ಟೋಟಲ್ ಪ್ರಾಜೆಕ್ಟ್ ಕಾಸ್ಟೇ ಒಂದೂವರೆ ಸಾವಿರ ಕೋಟಿ. ನಾವು ಎಲ್ಲ ಇಡೀ ರಾಜ್ಯಾದ್ಯಂತ ಮೂರು ಕೋಟಿ ಗ್ರಾಹಕರಿಗೆ ನಾವು ಕೊಡ್ತಾ ಇಲ್ಲ ಸ್ಮಾರ್ಟ್ ಮೀಟ್ರನ್ನ. ಅವ್ರಿಗೆ ಆಪ್ಷನ್ ಕೊಟ್ಟಿದ್ದೀವಿ, ಬೇಕಾದರೆ ತಗೊಂಬೋದು, ಬೇಡದಿದ್ರೆ ಬಿಡ್ಬೋದು, ನೀವೇ ಮೀಟ್ರ್ ತಗೊಂಬಂದು ಅಳವಡಿಸ್ಕೊಳ್ಳುವಂಥದ್ದಕ್ಕೆ ಅವಕಾಶ ಇದೆ, ಮಾಡ್ಕೊಬೋದು. ನಾವೀಗ ಅನುಷ್ಠಾನ ಮಾಡ್ತಾ ಇರುವಂಥದ್ದು ಬರೀ ನಾಲ್ಕು ಲಕ್ಷ ಮೀಟರ್ಗಳಿಗೆ ಮಾತ್ರ. ಅದು ಯಾವುದು ಹಳೆ ಗ್ರಾಹಕರಿಗಲ್ಲ, ಹೊಸ ಗ್ರಾಹಕರಿಗೆ.
ಹೊಸ ಕನೆಕ್ಷನ್ಸ್ಗೆ ಮತ್ತು ಟೆಂಪರರಿ ಕನೆಕ್ಷನ್ಸ್ಗೆ ಮಾತ್ರ ಈ ಸ್ಮಾರ್ಟ್ ಮೀಟರ್ ಅಳವಡಿಸುವಂಥದ್ದಕ್ಕೆ ಅದು ಎಷ್ಟಾಗುತ್ತೆ ದುಡ್ಡು? ಆ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆಂಟು ರೂಪಾಯಿ ಆಗುತ್ತೆ. ಒಂದು ಸ್ಮಾರ್ಟ್ ಮೀಟ್ರನ್ನ ಅಳವಡಿಸುವಂಥದ್ದಕ್ಕೆ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆಂಟು ರೂಪಾಯಿ. ಬೇರೆ ರಾಜ್ಯಗಳಲ್ಲಿ ಬಿ ಜೆ ಪಿ ರೂಲ್ಡ್ ಸ್ಟೇಟಲ್ಲಿ ಅಳವಡಿಸ್ಕೊಂಡವರಲ್ಲ, ಮಹಾರಾಷ್ಟ್ರ, ಮಧ್ಯಪ್ರದೇಶ, ರಾಜಸ್ಥಾನ ಇಲ್ಲೆಲ್ಲ ಅಳ ಗುಜರಾತ್ ಇಲ್ಲೆಲ್ಲ ಅಳವಡಿಸ್ಕೊಂಡವ್ರಲ್ಲ, ನಮಗಿನ್ನ ಜಾಸ್ತಿ ಇದೆ. ಆರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಇದೆ ಮಹಾರಾಷ್ಟ್ರದಲ್ಲಿ, ಐದು ಸಾವಿರದ ಏಳ್ನೂರ ಮೂವತ್ತು ರೂಪಾಯಿ ಮಧ್ಯಪ್ರದೇಶದಲ್ಲಿದೆ, ಗುಜರಾತಲ್ಲಿ ಐದು ಸಾವಿರದ ಮುನ್ನೂರೈವತ್ತು ರೂಪಾಯಿ ಇದೆ, ನಮ್ಮ ಕರ್ನಾಟಕದಲ್ಲಿ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆಂಟು ರೂಪಾಯಿ ಇದೆ. ಆಮೇಲೆ ಒಂದು ತಿಂಗಳಿಗೆ ಮೇಂಟೆನೆನ್ಸ್, ಸಾಫ್ಟ್ವೇರ್ ಮೇಂಟೆನೆನ್ಸ್ ಮಾಡುವಂಥದ್ದಕ್ಕೆ ಎಪ್ಪತ್ತೈದು ರೂಪಾಯಿ ಚಾರ್ಜ್ ಮಾಡ್ತಾರೆ ಅಷ್ಟೇ. ಎಲ್ಲಿ ಹಗರಣ ಆಗಿದೆ ಅನ್ನುವಂಥದ್ದು ಹೇಳ್ಬೇಕಲ್ವ ನೀವು? ಯಾವ ಕಾರಣಕ್ಕೂ ಇಂಥ ಬೇಸ್ಲೆಸ್ ಅಲಿಗೇಷನ್ಸ್ಗಳಿಗೆ ವೆಸ್ಟೆಡ್ ಇಂಟ್ರೆಸ್ಟ್ ಇಟ್ಕೊಂಡು ಅಶ್ವಥ್ ನಾರಾಯಣ ಅವರು ಎಲ್ಲರನ್ನೂ ಬ್ಲ್ಯಾಕ್ ಮೇಲ್ ಮಾಡುವಂಥ ಒಂದು ತಂತ್ರವನ್ನು ಉಪಯೋಗಿಸಿ ಕಾಂಟ್ರಾಕ್ಟ್ ಹತ್ರ ವಸೂಲಿ ಮಾಡುವಂಥ ಹುನ್ನಾರ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ ಮೇಲ್ನೋಟಕ್ಕೆ. ಅದರಿಂದ ನಾನು ಜಾರ್ಜ್ ಸಾಹೇಬರಿಗೆ, ನಮ್ಮ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ ನಾವು, ಈ ಸ್ಮಾರ್ಟ್ ಮೀಟರ್ ಏನು ಕೇಂದ್ರ ಸರ್ಕಾರ ಗಡುವನ್ನು ಕೊಟ್ಟಿದೆ ಮೂರು ತಿಂಗಳೊಳಗಡೆ ನೀವು ಅನುಷ್ಠಾನ ಮಾಡಬೇಕು ಅಂತ, ತುರ್ತುಗತಿಯಾಗಿ ಸ್ಮಾರ್ಟ್ ಮೀಟರ್ನ ಅನು ಅಳವಡಿಸುವಂಥದ್ದಕ್ಕೆ ಅದು ಪ್ರಾಯೋಗಿಕವಾಗಿ ಎಲ್ರಿಗೂ ಅಲ್ಲ, ಪ್ರಾಯೋಗಿಕವಾಗಿ ಆಟೋಮೆಟಿಕ್ ಬೇರೆಯವರು ಬಂದು ನಮಗೂ ಸ್ಮಾರ್ಟ್ ಮೀಟರ್ ಕೊಡಿ ಅಂತ ಹೇಳ್ತಾರೆ. ಇವರೇನು ಆಪಾದನೆ ಮಾಡ್ತಾ ಇದ್ದಾರೆ, ಇಪ್ಪತ್ತೇಳು ಸಾವಿರ ರೂಪಾಯಿ ಆಗುತ್ತೆ ಒಂದು ಸ್ಮಾರ್ಟ್ ಮೀಟ್ರಿಗೆ ಅಳವಡಿಸುವಂಥದ್ದಕ್ಕೆ ಇಪ್ಪತ್ತೇಳು ಸಾವಿರ ಚಾರ್ಜ್ ಮಾಡ್ತಾರೆ ಅನ್ನುವಂಥದ್ದು. ಇದೆಲ್ಲ ಅವರ ದಿವಾಳಿತನದ ಪರಮಾವಧಿ. ಇದು ಅವ್ರ ದಿವಾಳಿತನ ತೋರಿಸುತ್ತೆ, ಬಿ ಜೆ ಪಿಯ ದಿವಾಳಿತನ. ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆಂಟು ರೂಪಾಯಿ ಅಷ್ಟೇ ನಿಗದಿ ಆಗಿರುವಂಥದ್ದು. ಎಪ್ಪತ್ತೈದು ರೂಪಾಯಿ ಒಂದು ತಿಂಗಳಿಗೆ ಮೇಂಟೆನೆನ್ಸ್ ಕಾಸ್ಟ್. ಹತ್ತು ಹತ್ತು ವರ್ಷಕ್ಕೆ ಅದನ್ನು ಒಟ್ಟಿಗೆ ಬಿಗಿನಿಂಗಲ್ಲೇ ಕಟ್ಟಬೇಕು ಅನ್ನುವಂಥದ್ದು ಒಂದು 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 ಗ ಮಾನದಂಡವನ್ನು ಇಟ್ಕೊಂಡಿದ್ದೀವಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಯಾವ ಕಾಸ್ಟು ಇನ್ವಾಲ್ವ್ ಆಗೋದಿಲ್ಲ.
ಬಟ್ ಅಶ್ವಥ್ ನಾರಾಯಣ್ ಅವರು ಆರೋಪ ಮಾಡ್ತಾ ಇರೋದು ಇದು ಗ್ರಾಹಕರಿಗೆ ಹೊರೆ ಆಗುತ್ತೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಅಲ್ಲಲ್ಲ, ಗ್ರಾಹಕರಿಗೆ ಹೊರೆ ಆಗುತ್ತೆ ಅಂದರೆ ಕೇಂದ್ರ ಸರ್ಕಾರಕ್ಕೆ ಹೇಳಪ್ಪ ನೀನು. ಕೇಂದ್ರ ಸರ್ಕಾರಕ್ಕೆ ಗ್ರಾಹಕರಿಗೆ ಹೊರೆ ಆಗುತ್ತೆ, ಇಡೀ ದೇಶದಲ್ಲಿ ನೀವು ಇಂಥ ಕಾನೂನು ತಗೊಂಬರುವಂಥದ್ದು ಸತ್ ತಪ್ಪು, ಸ್ಮಾರ್ಟ್ ಮೀಟ್ರನ್ನ ಅಳವಡಿಸ್ಕೊಳ್ಳುವಂಥದ್ದಕ್ಕೆ ನೀವೇನು ನಮ್ಮ ರಾಜ್ಯದ ಮೇಲೆ ಒತ್ತಾಯ ಮಾಡಬೇಡಿ ಅಂತ ಕೇಂದ್ರ ನಿಮ್ಮವ್ರಿಗೆ ಹೇಳ್ರಿ. ನಿಮ್ಮ ನಿಮ್ಮ ಕೇಂದ್ರದ ಎಲೆ ಸೆಂಟ್ರಲ್ ಎಲೆಕ್ಟ್ರಿಸಿಟಿ ರೆಗ್ಯುಲೇಷನ್ ಪ್ರಕಾರ, ಆ್ಯಕ್ಟ್ ಪ್ರಕಾರ ತಾನೇ ನಾವು ಮಾಡ್ತಾ ಇರುವಂಥದ್ದು. ಹೌದು, ಗ್ರಾಹಕರಿಗೆ ಹೊರೆ ಆಗುತ್ತೆ ಅನ್ನುವಂಥದ್ದು ದಯಮಾಡಿ ಅಲ್ಲಿ ಕ್ಯಾನ್ಸಲ್ ಮಾಡಿಸೋಣ. ಅಲ್ಲಿ ಕ್ಯಾನ್ಸಲ್ ಮಾಡಿಸಿ ಏನು ಮೀಟ್ರ್ಗಳಿದಾವೆ ಅದು ಕಂಟಿನ್ಯೂ ಮಾಡುವಂಥದ್ದಕ್ಕೆ ಅಲ್ಲಿಂದ ಆದೇಶ ಹೊರಡಿಸಿ. ನೀವು ಒಂದು ಕಡೆ ನಿಮ್ಮ ಮಿನಿಸ್ಟ್ರು ಬರ್ತಾರೆ, ನಿಮ್ಮ ಸರ್ಕಾರ ಬರುತ್ತೆ, ನೀವು ಅನುಷ್ಠಾನ ಮಾಡಿದ್ರೆ ನಿಮ್ಮ ತೆಗೆದಾಕ್ತೀವಿ ಅಂತೀರಿ. ನಿಮ್ಮವರೇ ಇಲ್ಲಿ ಕರ್ನಾಟಕದಲ್ಲಿ ಅನುಷ್ಠಾನ ಮಾಡಬೇಡಿ ಅಂತೀರಿ. ಯಾವುದನ್ನ ಪಾಲನೆ ಮಾಡಬೇಕು ನೀವು ಹೇಳಿ? ಯಾವುದನ್ನು ನಾವು ಪಾಲನೆ ಮಾಡಬೇಕು ಅನ್ನುವಂಥದ್ದು ಹೇಳಿ ಸ್ವಾಮಿ. ಐದು ಸಾವಿರ ರೂಪಾಯಿ ಒಂದು ಮೀಟ್ರಿಗೆ ಆ ತಗುಲುವಂಥ ವೆಚ್ಚ, ಅದರಲ್ಲಿ ಎಲ್ಲಿ ಹೊರೆ ಆಗುತ್ತೆ ಅನ್ನೋದು ಗ್ರಾಹಕರಿಗೆ ಆಪ್ಷನ್ ಕೊಟ್ಟಿದ್ದೀವಲ್ಲ, ಬೇಕಾದ್ರೆ ತಗೊಂಬೋದು, ಬೇಡದರೆ ಬಿಡ್ಬೋದು. ಅದರಲ್ಲಿ ಪ್ರೀಪೇಡು ಪೋಸ್ಟ್ ಪೇಡು ಎರಡೂ ಇದ್ದಾವೆ.
ನೀವು ಪೇಮೆಂಟ್ ಅಡ್ವಾನ್ಸಾಗಿ ಒಂದು ತಿಂಗಳು ಮುಂಚೆನೇ ಎಲೆಕ್ಟ್ರಿಸಿಟಿ ಬಿಲ್ನ ಕಟ್ಕೊಂಡು ಯೂನಿಟ್ನ ಖರೀದಿ ಮಾಡ್ಬೋದು. ಮೊಬೈಲ್ ಥರ ಅಡ್ವಾನ್ಸ್ ಚಾರ್ಜ್ ಮಾಡ್ಕೊಬೋದು ನೀವು. ಅದಕ್ಕೆ ಆಪ್ಷನ್ ಕೊಟ್ಟವ್ರೆ. ಅದನ್ನು ನಾವು ಮಾಡಿರುವಂಥ ಕಾನೂನು ಅಲ್ಲ ಅದು.
ಸರ್, ಅದೇ ಅದರ ಇದ್ರ ಬೆನ್ನಲ್ಲೇ ಬಿ ಜೆ ಪಿಯಲ್ಲಿ ಈಗ ಎರಡನೇ ವ್ಯಕ್ತಿ ಉಚ್ಚಾಟನೆ ಆಗ್ತಾ ಇರುವಂಥದ್ದು ಈ ಈ ಒಂದು ಸರದಿಯಲ್ಲಿ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಅಲ್ಲ, ಅದು ಬಿ ಜೆ ಪಿ ಪಕ್ಷದ ಆಂತರಿಕ ವಿಚಾರ. ನಾವು ಹೆಂಗೆ ಹೇಳ್ತೀವಿ ಅಂದರೆ, ಬಿ ಜೆ ಪಿನಲ್ಲಿ ಬಿ ಕರ್ನಾಟಕ ರಾಜ್ಯದ ಬಿ ಜೆ ಪಿನಲ್ಲಿ ಯಾವುದೂ ಸರಿ ಇಲ್ಲ ಅನ್ನುವಂಥದ್ದಕ್ಕೆ ಇದು ಸ್ಪಷ್ಟ ಉದಾಹರಣೆ. ಅವರಲ್ಲಿ ಯಾರು ಹೊಂದಾಣಿಕೆ ಇಲ್ಲ ಅನ್ನುವಂಥ ಲೀಡರ್ಶಿಪ್ನ ಒಪ್ಕೊಳ್ಳಲ್ಲ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಇರುವಂಥದ್ದು. ಉಚ್ಚಾಟನೆ ಮಾಡೋದ್ರ ಮೂಲಕ ಎಲ್ಲ ಎಮ್ ಎಲ್ ಎಗಳಿಗೆ ಒಂದು ಥ್ರೆಟ್ ಕೊಡಬೇಕು, ಎದುರಿಸ್ಬೇಕು, ಬೆದರಿಸ್ಬೇಕು ಅನ್ನುವಂಥದ್ದು ಉದ್ದೇಶ. ಆ ಉದ್ದೇಶ ಇಟ್ಕೊಂಡು ಮಾಡಿರ್ಬೋದು. ಉಚ್ಚಾಟನೆ ಅನ್ನೋದು ಏನು ಎಮ್ ಎಲ್ ಎಯಿಂದ ಕಿತ್ತಾಕಲ್ವಲ್ಲ ಅವ್ರನ್ನ? ಎಸ್ ಟಿ ಸೋಮಶೇಖರ್ನ ಹೆಬ್ಬಾರ್ ಅವ್ರನ್ನ ಎಮ್ ಎಲ್ ಎಯಿಂದ ಕಿತ್ತಾಕಿಲ್ವಲ್ಲ, ಅವ್ರು ಎಮ್ ಎಲ್ ಎ ಕಂಟಿನ್ಯೂ ಆಗಿದಾರಲ್ಲ. ಪಕ್ಷದ ಕಾರ್ಯಕ್ರಮಗಳಿಗೆ ಹೋಗಲ್ಲ, ಈ ಮುಂಚೆಯಿಂದನೂ ಹೋಗ್ತಾ ಇಲ್ವಲ್ಲ ಅವರು. ಕಳೆದ ಎರಡು ವರ್ಷದಿಂದ ಎಸ್ ಟಿ ಸೋಮಶೇಖರ್ ಹೆಬ್ಬಾರ್ ಅವರು ಬಿ ಜೆ ಪಿ ಕಚೇರಿಗೆ ಹೋಗ್ತಾ ಇಲ್ವಲ್ಲ ಸ್ವಾಮಿ. ಆ ಉಚ್ಚಾಟನೆ ಮಾಡ್ರೆ ಎಷ್ಟು ಬಿಟ್ಟರೆ ಎಷ್ಟು, ಅವ್ರೇನು ತಲೆ ಕೆಡಿಸ್ಕೊಳ್ಳಲ್ಲ. ಎಮ್ ಎಲ್ ಎ ಕಂಟಿನ್ಯೂ ಆಗ್ತಾರೆ, ಇನ್ನೂ ಚೆನ್ನಾಗಿ ಕೆಲಸ ಮಾಡ್ತಾರೆ, ಮುಂದಿನ ದಿನಗಳು ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾರೆ ಅವರು.